ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೋಮವಾರದ ದಿನ ಪೂಜಾ ರುಟೀನ್ ಯಾವ ರೀತಿ ಇರುತ್ತೆ ನಮ್ಮ ಮನೆಯಲ್ಲಿ ಅಂತ ಈ ವ್ಲಾಗ್ ಮೂಲಕ ಶೇರ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಕಿರುಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಇದು ಮೊದಲನೇ ವ್ಲಾಗ ಅಂತಂದರೆ, ಇಲ್ಲ, ನನ್ನ ಚಾನಲ್ಲು ಶುರು ಮಾಡಿ 2.5 ವರ್ಷ ಆಗಿದೆ. ಬಟ್ ನಾನು ಸರಿಯಾಗಿ ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ವೀಡಿಯೋಸು ತುಂಬ ಇದೆ, ಪಾಪು ರಿಲೇಟೆಡು, ಬಾಣಂತಿ ರಿಲೇಟೆಡು, ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ಸು, ಇದೆಲ್ಲ ತುಂಬ ವೀಡಿಯೋಸ್ ಇದೆ. ಸಿಂಟಮ್ಸು ತುಂಬ ವೀಡಿಯೋಸ್ ಇದೆ. ಯಾರಾದರೂ ನೋಡಿಲ್ಲ, ಇದೇ ಫಸ್ಟು ನನ್ನ ಚಾನಲ್ ಚೆಕ್ ಮಾಡ್ತಾ ಇರೋದು ಅಂದರೆ ಪ್ಲೀಸ್ ಹೋಗಿ ನೋಡಿ. ಇದೇ ಮೊದಲನೇ ವೀಡಿಯೋ ನನ್ನ ಚಾನಲಲ್ಲಿ ನೀವು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ನನ್ನ ಫಸ್ಟು ವ್ಲಾಗ್ ಆಗಿರುತ್ತೆ. ಈ ಥರ ವ್ಲಾಗ್ ಇದೇ ಫಸ್ಟು. ನಾನು ಯೂಟ್ಯೂಬ್ ಶುರು ಮಾಡಿ 2.5 ವರ್ಷ ಆಗಿದ್ರೂ ಈ ಥರ ವ್ಲಾಗ್ ಒಂದು ಸತಿನೂ ಮಾಡಿರಲಿಲ್ಲ. ಅಂದರೆ ನನಗೆ ಫೇಸ್ ತೋರ್ಸೋಕ್ಕಷ್ಟು ಕಂಫರ್ಟಬಲ್ ಇರಲಿಲ್ಲ ನಾನು. ಸೊ ಹಾಗಾಗಿ ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಈಗ ಯೂಟ್ಯೂಬಲ್ಲಿ ಒಂದು 2-3 ಚಾನಲ್ಗಳನ್ನ ನೋಡಿದೆ, ಈ ಥರ ವೀಡಿಯೋ ಮಾಡೋ ಅಂಥ ಚಾನಲ್ಗಳು. ವ್ಯೂಸು ಸೆಕೆಂಡ್ರಿ, ಬಟ್ ಫಾಲೋವರ್ಸ್ ಅಂದರೆ ಸಬ್ಸ್ಕ್ರೈಬರ್ಸ್ ಚೆನ್ನಾಗಿದ್ದರು. ಸೊ ನನಗೆ ಆಲ್ರೆಡಿ 3200 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಈ ಥರ ವೀಡಿಯೋನ? ಟ್ರೈ ಮಾಡಿದ್ರೆ ತಾನೇ ಅದು ಸೋಲುತ್ತೋ ಗೆಲ್ಲುತ್ತೋ ಅಂತ ಗೊತ್ತಾಗೋದು ಅಂತ ಯೋಚನೆ ಮಾಡಿಕೊಂಡು ನಾನು ಈ ಥರ ಒಂದು ವೀಡಿಯೋ ಮಾಡಬೇಕು, ಮಾಡಲಾ ಅಂತ ನನ್ನ ಹಸ್ಬೆಂಡ್ ಹತ್ರ ಡಿಸ್ಕಷನ್ ಮಾಡಿದಾಗ ಅವರು ಓಕೆ ಮಾಡು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಅವ್ರ ಸಪೋರ್ಟಿಂದ ಇದು ನನ್ನ ಮೊದಲನೇ ವ್ಲಾಗ್ ಆಗಿದೆ. ಸೊ ಶುರು ಮಾಡಿದ್ದೀನಿ, ಹೇಗೆ ಹೋಗುತ್ತೋ ಗೊತ್ತಿಲ್ಲ, ಜನ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ತನಕ ಚೆನ್ನಾಗಿ ಸಪೋರ್ಟ್ ಸಿಕ್ಕಿದೆ. ನನ್ನ ಹಳೆ ವೀಡಿಯೋಸ್ಗೆ ವ್ಯೂಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ನನ್ನ ಚಾನಲ್ ಆಲ್ರೆಡಿ ಮಾನಿಟೈಸೇಷನ್ ಆನ್ ಆಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ನನಗೆ ಫಸ್ಟ್ ಪೇಮೆಂಟ್ ಕೂಡ ಆಗುತ್ತೆ. ಅದಾದಾಗಲೂ ಶೇರ್ ಮಾಡ್ಕೋತೀನಿ. ಇನ್ನು ಮುಂದಕ್ಕೆ ವಾರದಲ್ಲಿ 2 ದಿನ ಇಲ್ಲ 3 ದಿನ ಈ ಥರ ವ್ಲಾಗ್ಸ್, ಅಂದರೆ 2 ಇಲ್ಲ 3 ಈ ಥರ ವ್ಲಾಗ್ಸ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಹೊಸ್ದಾಗಿ ನೋಡ್ತಾ ಇದ್ದರೆ. ಸೊ ನಮ್ಮ ಮನೇಲಿ ಪೂಜಾ ರೊಟೀನು ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಇದೇ ಥರ ಇರುತ್ತೆ. ನಾನು ಪೂಜೆ ಮಾಡ್ತೀನಿ, ಇಲ್ಲ ನಾನು ಮಿಸ್ ಆದರೆ ಅಂದರೆ ಮಂತ್ಲಿ ಸೈಕಲ್ ಇದ್ದಾಗ ಮಾತ್ರ ನಮ್ಮ ಅತ್ತೆ ಪೂಜೆ ಮಾಡ್ತಾರೆ. ಯಾರು ಮಾಡಿದ್ರೂ ಇದೇ ಥರ ಇರುತ್ತೆ. ಅದ್ರ ಜೊತೆಗೆ ನಾನು ಪರಿಚಯ ಮಾಡ್ಕೋತೀನಿ ಅಂತ ಹೇಳಿದೆ. ನನ್ನ ಹೆಸರು ಬಿಂದುಶ್ರೀ ಅಂತ. ನಾನಿರೋದು ಅಂದರೆ ನಮ್ಮ ಅಪ್ಪ ಮನೆ ಬಂದು ಚಾಮರಾಜನಗರ. ನಾನು ಮದುವೆ ಆಗಿರೋದು ಬಂದು ನಂಜನಗೂಡಿಗೆ. ನಂಜನಗೂಡು ಪಕ್ಕದಲ್ಲಿ ಒಂದು ಹಳ್ಳಿ. ಸೊ ನನ್ನ ಅಂದರೆ ತುಂಬ ಪಕ್ಕನೇ ನಂಜನಗೂಡಿಗೆ ಹೋಗಿ ಬಂದು ಮಾಡ್ತಾಯಿರ್ತೀವಿ. ಟೌನ್ ಬಂದು ನಂಜನಗೂಡು. ನನಗೆ 3 ವರ್ಷದೊಬ್ಬ ಮಗ ಇದ್ದಾನೆ. ನಾವು ಮನೇಲಿ ಒಟ್ಟು 6ರಿಂದ 7 ಜನ, ನನ್ನ ಮಗನೂ ಸೇರಿ 7 ಜನ ಇದ್ದೀವಿ. ಇನ್ನು ಮುಂದಕ್ಕೆ ವ್ಲಾಗ್ಸಲ್ಲಿ ಬರ್ತಾ ಇರುತ್ತಲ್ಲ, ಆವಾಗ ಗೊತ್ತಾಗುತ್ತೆ. ಮಿನಿ ವ್ಲಾಗ್ಸ್ ಕೂಡ ಶುರು ಮಾಡಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ.
ನಾನೊಂಥರ ಹೊಸ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಚಾನಲ್ ಇದ್ರೂ ಮಾನಿಟೈಸೇಷನ್ ಆನ್ ಆಗಿದ್ರೂ ಹೊಸ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ನನಗಿನ್ನೂ ಟ್ರೈಪಾಡ್ ಯೂಸ್ ಮಾಡೋಕ್ಕೆ ಬರಲ್ಲ, ಟ್ರೈಪಾಡ್ ಹೇಗೆ ಇಟ್ಕೋಬೇಕು ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಟ್ರೈಪಾಡ್ ಕಾಣಿಸ್ತಾ ಇದೆ, ಸೊ ನಾನು ಅದನ್ನು ಚೆಕ್ ಮಾಡ್ಕೊಂಡಿಲ್ಲ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನೋಡ್ತಾ ಇದ್ದೀನಿ. ಏನೋ ಬೇಜಾರು ಮಾಡ್ಕೊಬೇಡಿ, ಸಾರಿ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಇದೇ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಟ್ರೈಪಾಡ್ ಯಾವ ರೀತಿ ಫೋನ್ ಸೆಟ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ನನಗೆ. ಸೊ ಪರಿಶ್ರಮ ಪಟ್ಟರೆ ಅಲ್ವಾ ಯಾವುದಾದ್ರೂ ಸಿಗೋದು. ಸೊ ಪೇಮೆಂಟ್ ಎಷ್ಟಾಗುತ್ತೆ ಅಂತ ಅನ್ನೋದನ್ನು ಇನ್ನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಂದು ಅಂತ ಏನೋ ಒಂದು ಫಸ್ಟು ಅಂದರೆ ಮನೇಲಿ ಆಚೆ ಹೋಗಿ ದುಡಿಯೋದೇ ಬೇರೆ, ಬಟ್ ಮನೇಲಿ ಕೂತ್ಕೊಂಡು ದುಡ್ದಿದ್ದೀನಿ ಅನ್ನೋದೇ ಒಂದು ಖುಷಿ. ಅದು ಎಷ್ಟಾದರೂ ಬರಲಿ, ನಂದು ಅಂತ ಏನೋ ಒಂದು ದುಡಿಮೆ ಬಂತಲ್ಲ ಅನ್ನೋದೊಂದು ಖುಷಿ. ಅದರಲ್ಲೂ ಮದುವೆ ಆದಮೇಲಿಂದ ಈ ಥರ ಬಂದರೆ ಮಾತ್ರ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸೊ ನಮ್ಮ ಮನೇಲಿ ಇದೇ ಥರ ಇರುತ್ತೆ ಪೂಜೆ ರೊಟೀನ್ ಅಂತ ಹೇಳಿದೆ ಅಲ್ವಾ. ದೇವ್ರ ಮನೆ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಮೇನ್ ಡೋರು ನಮ್ಮ ಮನೆ ಬಂದು ಪೂರ್ವದ ಬಾಗಿಲು. ಸೊ ಹಾಗಾಗಿ ನಮ್ಮತ್ತೆ ದಿನ ರಂಗೋಲಿ ಬಿಡ್ತಾರೆ, ಬಾಗಿಲಲ್ಲಿ ಹೂವು ಇಡ್ತಾರೆ, ಅದು ಮಿಸ್ ಆಗಲ್ಲ. ಬಟ್ ಅರಿಶಿನ ಕುಂಕುಮ ಮಾತ್ರ ಸೋಮವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಇಲ್ಲಾಂದರೆ ಯಾವುದಾದ್ರೂ ಹಬ್ಬ ಇದ್ದರೆ ಈ ಥರ ಇಡ್ತೀನಿ. ನನಗೆ ಹೊಸ್ಲು ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ, ಈ ಥರ ಅರಿಶಿನ ಕುಂಕುಮ ಇಡೋದು ಅಂದರೆ ತುಂಬ ಇಷ್ಟ. ಸೊ ನಮ್ಮ ಅತ್ತೆನೂ ನಾರ್ಮಲ್ ಅಡ್ಡ ಅಡ್ಡ ಗೆರೆ ಹಾಕ್ತಾರಲ್ಲ, ಅದೇ ಥರ ಅರಿಶಿನ ಕುಂಕುಮ ಇಡ್ತಾ ಇದ್ದಿದ್ದು. ನಾನು ನಮ್ಮ ಅಕ್ಕನ ಮನೇಲಿ ಈ ಥರ ನೋಡಿದೆ, ನಮ್ಮ ಮನೆಗೂ ಈ ಥರ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಶುರು ಮಾಡಿದೆ. ಸೊ ನಮ್ಮ ಅತ್ತೆನೂ ಇವಾಗ ಚೆನ್ನಾಗಿ ಕಂಡ್ರೆ ಸರಿ ಅಲ್ವಾ, ಮನೆ ಅವ್ರಿಗೂ ಖುಷಿ ಅಲ್ಲ. ಸೊ ಇದೇ ಥರ ಇಟ್ಕೊಂಡು ಕಂಟಿನ್ಯೂ ಆಗ್ತಾಯಿದೆ. ಇಷ್ಟೆಲ್ಲ ಮುಗಿಸಿ ನೆಕ್ಸ್ಟು ರಂಗೋಲಿ ಬಿಟ್ಟು, ಅಂದರೆ ದೇವ್ರ ಮನೆ ಹೊಸ್ಲಿಗೆ ನಾವು ರಂಗೋಲಿ ಬಿಡಲ್ಲ. ಯಾಕಂದರೆ ಪಾಪು ಇದ್ದಾನೆ, ಇನ್ನೂ ಪುಟ್ಟವನಲ್ವ, ಅವನು ಗಲೀಜು ಮಾಡಿಬಿಡ್ತಾನೆ, ಮನೇಲೆಲ್ಲ ಓಡಾಡ್ಬಿಡ್ತಾನೆ. ಅದಕ್ಕೋಸ್ಕರ ದೇವ್ರ ಮನೆ ಹೊಸ್ಲಿಗೆ ಮತ್ತು ಮುಂದೆ ಎರಡು ಕಡೆಯೂ ಸ್ಟಿಕ್ಕರ್ ಅಂಟಿಸಿದ್ದೀವಿ. ಸೊ ಅಲ್ಲಿ ಯಾವಾಗಲೂ ಸ್ಟಿಕ್ಕರ್ ಇರುತ್ತೆ, ಅದ್ರ ಮೇಲೆ ಏನು ರಂಗೋಲಿ ಬಿಡಲ್ಲ. ಈಚೆ ಮಾತ್ರ ವಾರದ ದಿನ ಅಂದರೆ ಸೋಮವಾರ ಮತ್ತು ಶುಕ್ರವಾರ ಈ ಥರ ರಂಗೋಲಿ ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಇದಾದಮೇಲಿಂದ ತುಳಸಿ ಕಟ್ಟೆ ಇದೆ. ಮನೆ ಮುಂದೆ ಸ್ವಲ್ಪ ಗಾರ್ಡನ್ ಥರ ಇದೆ ಎರಡು ಕಡೆನೂ, ಅಂದರೆ ಗೇಟು ಆ ಕಡೆ ಈ ಕಡೆ ಎರಡು ಕಡೆಯೂ ಗಾರ್ಡನ್ ಥರ ಇದೆ. ಸೊ ಅಲ್ಲಿ ತುಳಸಿ ಕಟ್ಟೆ ನಾವೇ ಕಟ್ಟಿಸ್ಕೊಂಡಿರೋದು, ಅಂದರೆ ಸ್ವಲ್ಪ ಭೂಮಿಗೆ ಅಟ್ಯಾಚ್ ಆಗೋ ಥರ ಸುತ್ತ ಇಟ್ಟಿಗೆ ಇಟ್ಟು ಕಟ್ಟಿಸ್ಕೊಂಡಿರೋದು. ಜಾಗ ಇದ್ದರೆ ನಿಮ್ಮನೆ ಮುಂದೆನೂ ಈ ಥರ ಕಟ್ಟಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬೆಳೆಯುತ್ತೆ ತುಳಸಿ ಗಿಡ. ನಮ್ಮ ಮನೆಯಲ್ಲಿ ತರಕಾರಿ ಸಿಪ್ಪೆ ಆಗಿರ್ಬೋದು, ಇಲ್ಲ ಅಂತಂದರೆ ಹೂವು ದೇವ್ರ ತಲೆ ಮೇಲೆ ಹಾಕಿರ್ತೀವಲ್ಲ ಹೂವು, ಅದು ಯಾವುದನ್ನು ಸಹ ನಾವು ವೇಸ್ಟ್ ಮಾಡೋದಿಲ್ಲ. ಯಾವುದಾದ್ರೂ ಒಂದು ಗಿಡದ್ದು ಬುಡದ ಕೆಳಗಡೆ ಹಾಕಿ, ದೇವ್ರ ಮನೆ ಹೂವು ಆಲ್ಮೋಸ್ಟ್ ತುಳಸಿ ಗಿಡದೊಳಗಡೆನೇ ಹಾಕೋದು. ಇನ್ನು ತರಕಾರಿ ಸಿಪ್ಪೆ ಅವೆಲ್ಲ ಯಾವುದಾದ್ರೂ ಒಂದು ಗಿಡದ ಬುಡದ ಕೆಳಗಡೆ ಹಾಕಿ ಅದನ್ನು ಸ್ವಲ್ಪ ಕೊಳ್ಸಿದ್ಮೇಲೆ ನಮ್ಮತ್ತೆ ಎತ್ತಿ ಎಲ್ಲ ಗಿಡಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆ ಕೆಲಸ ಮಾತ್ರ ಅವರೇ ಮಾಡೋದು. ಅವ್ರಿಗೆ ಗಿಡಗಳು ಕಂಡ್ರೆ ತುಂಬ ಇಷ್ಟ. ಸೊ ಅವಾಗಿಂದನೂ ಅವರೇ ಮಾಡ್ಕೊಂಬಂದಿರೋದು. ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತೀನಿ ಅಷ್ಟೇ ಅವರಿಗೆ, ನನಗೇನು ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಅವಾಗಿಂದನೂ ಅವರೇ ಮಾಡ್ಕೊಂಬಂದಿದ್ದಾರೆ. ಸೊ ಮನೆ ಕೆಲಸ ಒಳಗಡೆ ಇರೋದು ನಾನು ನೋಡ್ಕೋತೀನಿ, ಅವರು ಆಚೆ ಗಿಡ ಅವ್ರ ಕೆಲಸ ಅವ್ರು ನೋಡ್ಕೋತಾರೆ.
ಮತ್ತು ಇಷ್ಟೆಲ್ಲ ಆದಮೇಲಿಂದ ತುಳಸಿ ಕಟ್ಟೆಗೂ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟು, ತುಳಸಿ ಕಟ್ಟೆ ಮುಂದೆನೂ ಒಂದು ಪುಟ್ಟದಾಗಿರೋ ರಂಗೋಲಿ ಬಿಡ್ತೀನಿ. ನಾನೇನು ರಂಗೋಲಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಏನಲ್ಲ, ಏನೋ ಸಣ್ಣ ಪುಟ್ಟದಾಗಿ ಒಂದೊಂದು ಕಲ್ತ್ಕೊಂಡಿದ್ದೀನಿ. ಅಮ್ಮನ ಮನೇಲಿದ್ದಾಗಲೇ ಚಿಕ್ಕ ಚಿಕ್ಕದಾಗಿ ಬರ್ತಿತ್ತು ಅಂದರೆ ನನಗೆ ಎಳೆ ರಂಗೋಲಿ ಬರಲ್ಲ, ಚುಕ್ಕಿ ರಂಗೋಲಿ ಹಾಕ್ತೀನಿ. ನಮ್ಮ ಅತ್ತೆಗೆ ಚುಕ್ಕಿ ರಂಗೋಲಿ ಬರಲ್ಲ, ಅವರು ಎಳೆ ರಂಗೋಲಿ ಹಾಕ್ತಾರೆ. ಎಳೆ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾರೆ, ನಾನು ಚುಕ್ಕಿ ರಂಗೋಲಿ ಚೆನ್ನಾಗಿ ಹಾಕ್ತೀನಿ. ಸೊ ಇಬ್ರಿಗೂ ಒಂದೊಂದು ಗೊತ್ತಿರೋದ್ರಿಂದ ತೊಂದರೆ ಇಲ್ಲ. ಅವ್ರು ಹಾಕಬೇಕು ಅಂದಾಗ ಅವ್ರು ಹಾಕ್ತಾರೆ. ಈ ಹಬ್ಬ ಗಿಬ್ಬ ಇದ್ದಾಗ ಎಳೆ ರಂಗೋಲಿಗೆ ಬಣ್ಣ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲಲ್ಲ, ಸೊ ನಾನು ಹಾಕ್ತೀನಿ ಚುಕ್ಕಿ ರಂಗೋಲಿನ. ಇನ್ನು ಇದೆಲ್ಲ ಮುಗಿಸಿ ಮನೆ ಮುಂದೆ ಗಿಡ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ಹೂವು ಸಿಗುತ್ತೆ. ಅದ್ರ ಜೊತೆ ಮಾರ್ಕೆಟ್ಗೆ ಹೋಗ್ತಾ ಇರ್ತೀವಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ತರಕಾರಿ ತರೋಕ್ಕೆ. ಸೊ ಅಲ್ಲಿಂದ ಒಂದು ಮಾರು ತಂದಿರ್ತೀವಿ. ಅದು ಒಂದು 2-3 ವಾರ ಅಂದರೆ ಸೋಮವಾರ ಶುಕ್ರವಾರ ಮತ್ತು ಒಂದು ಸೋಮವಾರ ಬರುತ್ತೆ ಈ ಹೂವು ಜೊತೆ. ಇದನ್ನು ಎಲ್ಲ ಕಿತ್ಕೊಂಡು ಬಂದು ಆ ಹೂವು ಎಲ್ಲನೂ ಚೆನ್ನಾಗಿ ತೊಳೆದು ಹೂವು ಮುಡ್ಸೋಕ್ಕೆ ಶುರು ಮಾಡ್ತೀನಿ. ಸೊ ತುಂಬ ಫೋಟೋಸ್ ಇದೆ, ಒಂದು 3-4 ಫೋಟೋಸ್ ಇದೆ ದೇವ್ರ ಮನೇಲಿ. ನಮ್ಮ ಮನೆ ದೇವ್ರು ಬಂದು ನಂಜುಂಡೇಶ್ವರ, ನಾವು ಪಕ್ಕದಲ್ಲೇ ಇದ್ದೀವಿ ನಂಜನಗೂಡು ಪಕ್ಕದಲ್ಲಿ. ಸೊ ಅವಾಗವಾಗ ಹೋಗಿ ಬಂದು ಮಾಡ್ತಿರ್ತೀವಿ. ಮಿನಿ ವ್ಲಾಗ್ಸ್ ಚೆಕ್ ಮಾಡಿದರೆ ಗೊತ್ತಾಗಿರುತ್ತೆ ನಿಮಗೆ ನಾವು ನಂಜನಗೂಡು ಪಕ್ಕದಲ್ಲೇ ಇರೋದು ಅಂತ. ಬಟ್ ಇನ್ನೊಂದು ಸಲ ಹೇಳಿದೆ. ಅದಾದಮೇಲಿಂದ ಎಲ್ಲ ಹೊಸ್ಲು ತುಳಸಿ ಕಟ್ಟೆ ಎಲ್ಲ ಕಡೆಯೂ ನೀಟಾಗಿ ಹೂವು ಇಡ್ತೀನಿ. ನನಗೆ ನಿಜವಾಗ್ಲೂ ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸು. ನನ್ನ ಮಗ ಅವಾಗ ಅವಾಗ ಬಂದು ಏನೋ ಮಾಡ್ತಿದ್ದರು ನಮ್ಮಮ್ಮ ಅಂತ ನೋಡ್ತಾನೇ ಇರ್ತಾನೆ. ಯಾಕಂದರೆ first vlog ಅಲ್ವಾ, ಅವನು ನೋಡಿಲ್ಲ ಈ ಥರ ಟ್ರೈಪಾಡೆಲ್ಲ ಇಟ್ಟು ವೀಡಿಯೋ ಮಾಡೋದನ್ನು. ಸೊ ಹಾಗಾಗಿ ಅವಾಗವಾಗ ಬಂದು ಏನೋ ಮಾಡ್ತಿದ್ದಾರೆ ಏನೋ ಮಾಡ್ತಿದ್ದಾರೆ, ಅಮ್ಮ ಆಫ್ ಮಾಡಲಾ ಅಮ್ಮ ಆನ್ ಮಾಡಲಾ ಅಂತ ಕೇಳ್ತಾ ಇರ್ತಾನೆ. ಅವನಿಗೆ 3 ವರ್ಷ, ಚೆನ್ನಾಗಿ ಮಾತಾಡ್ತಾನೆ. ಸೊ ಇಷ್ಟೆಲ್ಲ ಮುಗಿಸಿ ತುಳಸಿ ಕಟ್ಟೆಗೂ ಸಹ ನೀಟಾಗಿ ಹೂವು ಇಟ್ಟು ಈ ಕೆಲಸ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ನಾನು ರೆಡಿ ಆಗ್ತೀನಿ. ನಮ್ಮ ಅತ್ತೆ ನನಗೆ ಅವಾಗಿಂದ ಮದುವೆ ಆದಾಗಿಂದ ಅವರು ಅದೇ ಥರ ಮಾಡ್ತಿರೋ, ಅದನ್ನು ನೋಡಿ ನಾನು ಕಲಿತೆ. ಬಟ್ ಒಂದೆರಡು ಸಲ ಹೇಳಿದರು ಹಣೆ ಕುಂಕುಮ ಇಟ್ಕೊ, ಕೈಗೆ ಬಳೆ ಹಾಕು ಅಂತ. ಸೊ ಅವರೇ ಹೇಳ್ದಂಗೆ ಫಾಲೋ ಮಾಡ್ತೀನಿ. ತಲೆನ ಯಾವಾಗ್ಲೂ ಅಂದರೆ ಟವಲ್ ಕಟ್ಕೊಂಡು ಪೂಜೆ ಮಾಡಲ್ಲ ಆಲ್ಮೋಸ್ಟ್ ನಾನು. ಮಿಸ್ಸಾಗಿ ಯಾವತ್ತಾದ್ರು ತೀರಾ ಟೈಮ್ ಆಗಿಬಿಟ್ಟಿದೆ ಅಂದಾಗ ಮಾತ್ರ ಟವಲ್ ಕಟ್ಕೊಂಡು ಪೂಜೆ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಯಾವಾಗಲೂ ಹೀಗೇ ಒಂದು ಕ್ಲಿಪ್ ಹಾಕಿ ಯಾವುದಾದ್ರೂ ಒಂದು ಹೂವು ಮುಡಿದು ತಲೆಗೆ ಕೆನ್ನೆಗೆ ಅರಿಶಿನ ಹಚ್ಚಿ ಕೈಗೆ ಬಳೆ ಹಾಕಿ ಅವ್ರು ಯಾವ ರೀತಿ ಮಾಡ್ತಾರೋ ಮನೇಲಿ ನಾನು ಅದೇ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿಜವಾಗ್ಲೂ ಅತ್ತೆ ಸೊಸೆ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಇನ್ನೇನೂ ಇಲ್ಲ. ಸೊ ಇಷ್ಟೇ, ಅವ್ರು ಹೇಳೋದು ನಾವು ಕೇಳಬೇಕು, ನಾವು ಹೇಳೋದು ಅವ್ರು ಕೇಳಬೇಕು ಅಷ್ಟೇ. ಅವ್ರು ಮಾಡಿದ್ದನ್ನು ನೋಡ್ಕೊಂಡು ಮಾಡಿಬಿಟ್ರೆ ಅವ್ರಿಗಿನ್ನೂ ಖುಷಿನೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲರ ಮನೇಲೂ ಒಂದೇ ಥರ ಇರೋಲ್ಲ, ಎಲ್ಲರ ಮೆಂಟಾಲಿಟಿನೂ ಒಂದೇ ಥರ ಇರೋಲ್ಲ ಅಲ್ವಾ. ಸೊ ಹೇಗಿದೆಯೋ ಹಾಗೆ ಅನುಸರಿಸ್ಕೊಂಡು ಹೋಗ್ಬೇಕಾಗಿರೋದು ಸೊಸೆ ಆದವ್ರ ಕರ್ತವ್ಯ. ಅದನ್ನು ಈಗಿನ ಕಾಲದವರು ಅರ್ಥ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನಂತೂ ಅದೇ ಥರ ಇದ್ದೀನಿ.
ಸೊ ಇಷ್ಟೆಲ್ಲ ಕೆಲಸ ಮುಗಿಸೋ ತನಕ ಏನಿಲ್ಲ ಅಂದರೂ ಒಂದು 11 ಗಂಟೆ ಆಗಿರುತ್ತೆ. ಸೊ ನಾನು ಎಷ್ಟೇ ಹೊತ್ತಾದ್ರೂ 11 ಆಗಲಿ 12 ಆಗಲಿ ನಿಧಾನಕ್ಕೇ ಪೂಜೆ ಮಾಡೋದು. ನನಗೆ ಆ ಥರ ಆ ಥರದಲ್ಲಿ ಪೂಜೆ ಮಾಡಿದ್ರೆ ಇಷ್ಟ ಆಗಲ್ಲ. ನಿಧಾನಕ್ಕೆ ನೆಮ್ಮದಿಯಾಗಿ ಪೂಜೆ ಮಾಡಿ ಮುಗಿಸಿ ಆಮೇಲಿಂದನೇ ನಾನು ಟಿಫನ್ ಮಾಡೋದು. ಸೊ ಇಷ್ಟೇ, ಈ ಥರ ಇರುತ್ತೆ ನಮ್ಮ ಮನೇಲಿ ಯಾವಾಗಲೂ ಪೂಜಾ ರೊಟೀನ್. ಮತ್ತು ಇನ್ಯಾವ ಥರ ನನ್ನ ಚಾನಲಲ್ಲಿ ವೀಡಿಯೋಸ್ ಬೇಕು, ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ನನಗೇನು ಗೊತ್ತು, ಯಾವ್ಯಾವ ಅಂದರೆ ಏನೇನು ವಿಷಯ ಎಷ್ಟೆಷ್ಟು ಗೊತ್ತು ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇ ಹಸ್ಕೊಂಡಿದ್ರು ಪೂಜೆ ಆದಮೇಲಿಂದ ದೇವ್ರ ಮನೆ ನೋಡಿಬಿಟ್ರೆ ಹಸ್ವೆಲ್ಲ ಹೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ಈ ವೈಬ್ಸ್ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. THANK YOU FOR WATCHING.